Hi, Nirmala Hosmani ಕಿಚನ್ಗೆ ಸ್ವಾಗತ. ಇದನ್ನು kokum juice ತೊಗೊಂಡು ಬಂದೇನಿ ನಾನು. ಈಗ ಬಿಸಿಲು ಚಾಲೂ ಆಗೈತಿ, ಅದಕ್ಕೆ ಮೊಮ್ಮಗ ಕೋಕೋ kokum juice ಮಾಡಜ್ಜಿ juice ಮಾಡಜ್ಜಿ ಅನ್ನಕತ್ತಾನ. ಅದಕ್ಕೆ ಈಗ ಮಾಡಾಕತ್ತೇನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಹಾಕಣ ಅನ್ನೋದು ನಿಮಗೆ ತೋರಿಸ್ತೀನಿ ಮತ್ತು ಮಾಡೋದನ್ನು ತೋರಿಸ್ತೀನಿ. ನೋಡಿ, ನಾನು ಮೂರು ಗ್ಲಾಸ್ ನೀರು ಇಟ್ಕೊಂಡೇನಿ ಮತ್ತು ಸಕ್ಕರೆ ನಾಲ್ಕು ಚಮಚ ಇಟ್ಕೊಂಡೇನಿ, ತುಪ್ಪ ಚಮಚಲೆ ನಾಲ್ಕು ಚಮಚೆ, ಲಿಂಬು ಒಂದು ಇಟ್ಕೊಂಡೇನಿ, ಒಂದು ಸ್ವಲ್ಪ ಉಪ್ಪು ಇಟ್ಕೊಂಡೇನಿ. ಮಾಡೋದಿದೆ ಹೇಳ್ತೀನಿ ನೋಡಿ. ಇದನ್ನು ಸಕ್ಕರೆ ಇಷ್ಟು ಹಾಕೀನಿ, ಇದ್ರಾಗ ಉಪ್ಪು ಇಷ್ಟು ಹಾಕೀನಿ, ಲಿಂಬು ಹಿಂಡಾತೇನಿ. ಅದು ಡೈರೆಕ್ಟ್ ಬಾಟಲ್ ಏನಿರ್ತದಲ್ಲ ಅದು ಸ್ವೀಟೇ ಇರ್ತೈತಿ. ನಮಗೆ ಟೇಸ್ಟ್ ಸಂಬಂಧ ಇದು ಉಪ್ಪು ಲಿಂಬುದು ಹಾಕೋತೀವಿ. ಈಗ ಇದನ್ನು ದೊಡ್ಡ ಚಮಚೆಲಿ ಮೂರು ಚಮಚ ಐತಿ ಅದು ಹಾಕಾಕತ್ತೀನಿ. ಬಿಸಿಲೈತಿ, ಬಿಸಿಲ್ದಾಗ ಪಿತ್ತಾಗಂಗಿಲ್ಲ, ಪಚನ ಆಕೈತಿ ಊಟ ಮಾಡಿದ್ದು ನಾವು.
ಕೈಯಲ್ಲಿ ಆಡಿಸ್ಬ್ಯಾಡ್ರಿ. ಕೈ ಹಿಂದಿನ.
ನೋಡಿ, ರೆಡಿ ಆಯ್ತು. ಸ್ವಲ್ಪ ತಿರುವಾಡಬೇಕು, ಸಕ್ಕರೆ ಐತಿ. ಹಂಗೆ ಕುಡಿ ಬದ್ಲಿ ಒಂದು ಸ್ವಲ್ಪ ಲಿಂಬು ಅటు ಉಪ್ಪ ಸ್ವಲ್ಪ ಸಕ್ಕರೆ ಹಾಕೊಂಡು ಕುಡಿದ್ರೆ ಟೇಸ್ಟ ಬೇರೆ ಇರ್ತೈತಿ ಅದರದ್ದು. ನೋಡಿ, ರೆಡಿ ಆಗೈತೆ kokum juice ಹಾಕತ್ತೀನಿ. ನೋಡಿ, kokum juice ready ಆಗೈತಿ. ಈ kokum juice ನೀವು ಮಾಡಿ ನೋಡಿ ಮನ್ಯಾಗ. ಈ kokum ಜ್ಯೂಸಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.